ಸಾಧಾರಣ ಕಾಲದ 18ನೆಯ ವಾರ, ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಗೆನೆಜರೇತಿನಿಂದ ಹೊರಟು ಟೈರ್ ಹಾಗೂ ಸಿದೋನ್ ಪ್ರಾಂತ್ಯಕ್ಕೆ ಹೋದರು. ಅಲ್ಲಿ ವಾಸವಾಗಿದ್ದ ಕಾನಾನ್ ನಾಡಿನ ಮಹಿಳೆಯೊಬ್ಬಳು ಅವರ ಬಳಿಗೆ ಬಂದಳು. ಪ್ರಭು, ದಾವೀದ ಕುಲಪುತ್ರರೇ, ನನಗೆ ದಯತೋರಿ, ನನ್ನ ಮಗಳಿಗೆ ದೆವ್ವ ಹಿಡಿದು ಬಹಳ ಸಂಕಟ ಪಡುತ್ತಿದ್ದಾಳೆ ಎಂದು ಕೂಗಿಕೊಂಡಳು. ಯೇಸು ಆಕೆಗೆ ಒಂದು ಮಾತನ್ನು ಹೇಳಲಿಲ್ಲ. ಶಿಷ್ಯರು ಹತ್ತಿರಕ್ಕೆ ಬಂದು, ಇವಳನ್ನು ಕಳಿಸಿಬಿಡಿ, ಒಂದೇ ಸಮನೆ ಗೋಳಿಡುತ್ತಾ ನಮ್ಮನ್ನು ಬೆಂಬತ್ತಿ ಬರುತ್ತಿದ್ದಾಳೆ ಎಂದು ಕೇಳಿಕೊಂಡರು. ಆಗ ಯೇಸು, ನನ್ನನ್ನು ಕಳಿಸಿರುವುದು ತಪ್ಪಿ ಹೋದ ಕುರಿಗಳಂತಿರುವ ಇಸ್ರಾಯೇಲ್ ಜನಾಂಗದವರ ಬಳಿಗೆ ಮಾತ್ರ ಎಂದರು. ಆದರೂ ಆಕೆ ಯೇಸುವಿಗೆ ಅಡ್ಡ ಬಿದ್ದು, ಪ್ರಭು, ಸಹಾಯ ಮಾಡಿ ಎಂದು ಯಾಚಿಸಿದಳು. ಅದಕ್ಕೆ ಯೇಸು, ಮಕ್ಕಳ ಆಹಾರವನ್ನು ತೆಗೆದು ನಾಯಿಗಳಿಗೆ ಎಸೆಯುವುದು ಸರಿಯಲ್ಲ ಎಂದರು. ಆಗ ಆಕೆ, ಅದು ನಿಜ ಪ್ರಭು, ನಾಯಿಗಳಾದರೂ ತಮ್ಮ ಯಜಮಾನನ ಮೇಜಿನಿಂದ ಕೆಳಕ್ಕೆ ಬೀಳುವ ಚೂರುಪಾರನ್ನು ತಿನ್ನುತ್ತವೆ ಅಲ್ಲವೇ ಎಂದು ಮರುತ್ತರ ಕೊಟ್ಟಳು. ಆಗ ಯೇಸು, ತಾಯಿ, ನಿನ್ನ ವಿಶ್ವಾಸ ಅಚಲವಾದುದು, ನಿನ್ನ ಕೋರಿಕೆ ನೆರವೇರಲಿ ಎಂದರು. ಅದೇ ಕ್ಷಣದಲ್ಲಿ ಆಕೆಯ ಮಗಳು ಗುಣ ಹೊಂದಿದಳು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಇಂದಿನ ವಾಚನದಲ್ಲಿ ಒಂದು ನಾಟಕೀಯ ದೃಶ್ಯವನ್ನು ಕಾಣುತ್ತೇವೆ. ಒಂದು ಕಡೆ ತನ್ನ ಮಗಳಿಗಾಗಿ ಪ್ರಾರ್ಥಿಸುವಂತಹ ತಾಯಿ, ಆಕೆಯ ಪ್ರಾರ್ಥನೆಯನ್ನು ಕೇಳಿದ್ದಾಗ್ಯೂ ಮೌನ ವಹಿಸುವಂತಹ ಯೇಸು, ಇದರ ಮಧ್ಯೆ ಆಕೆಯ ಕಿರಿಕಿರಿಯನ್ನು ತಾಳಲಾಗದೆ ಯೇಸುವಿನಲ್ಲಿ ಬಂದು ಪ್ರಾರ್ಥಿಸುವಂತಹ ಶಿಷ್ಯರು, ನಂತರ ಅವಹೇಳನದ ಮಾತಿನಂತಿರುವಂತಹ ಯೇಸುವಿನ ಚುಚ್ಚು ಮಾತುಗಳು ಎಂದು ಚುಚ್ಚು ಮಾತಿನಂತೆ ಕಾಣುವಂತಹ ಮಾತುಗಳು, ಇತ್ತ ಆ ಚುಚ್ಚು ಮಾತಿನ ಹೊರತಾಗಿಯೂ ತನ್ನ ವಿಶ್ವಾಸ ಪ್ರಮಾಣ, ಹೀಗೆ ಅನೇಕ ವಿಷಯಗಳನ್ನು ಇಂದಿನ ಶುಭ ಸಂದೇಶದಲ್ಲಿ ನಾವು ಕಾಣುತ್ತೇವೆ. ಈಗಾಗಲೇ ಹೇಳಿದಂತೆ ಯೇಸುವಿನ ಮಾತುಗಳು ಅವಹೇಳನದ ಮಾತಿನಂತೆ ಕಾಣಬಹುದು, ಹೊರಗಿನ ನೋಟಕ್ಕೆ ಆ ಮಾತುಗಳು ಚುಚ್ಚು ಮಾತಿನಂತೆ ಕಾಣಬಹುದು. ಆದರೆ ಪ್ರಭು ಯೇಸು ಕ್ರಿಸ್ತರು ಈ ಮೂಲಕ ಆಕೆಯಲ್ಲಿದ್ದಂತಹ ವಿಶ್ವಾಸವನ್ನ ಎಲ್ಲರಿಗೆ ತೋರಿಸಿಕೊಡುತ್ತಾರೆ. ಮಕ್ಕಳ ಆಹಾರವನ್ನು ತೆಗೆದು ನಾಯಿಗಳಿಗೆ ಹಾಕುವುದು ಸಲ್ಲದು ಎಂದು ಹೇಳುವಂತಹ ಅದೇ ಪ್ರಭು ನಂತರ ಆಕೆಯನ್ನು ತಾಯಿ ಎಂದು ಸಂಬೋಧಿಸುತ್ತಾರೆ. ತಾಯಿ, ನಿನ್ನ ವಿಶ್ವಾಸ ಅಚಲವಾದುದು. ಆ ವಿಶ್ವಾಸದ ಆಳ ಪ್ರಭು ಯೇಸು ಕ್ರಿಸ್ತರಿಗೆ ತಿಳಿದಿತ್ತು. ಆಕೆಯಲ್ಲಿದ್ದಂತಹ ವಿಶ್ವಾಸ ಇತರರಿಗೆ ತಿಳಿಸಲ್ಪಡುವಂತಹ ಈ ಒಂದು ಸನ್ನಿವೇಶದಲ್ಲಿ ಪ್ರಭು ಯೇಸು ಕ್ರಿಸ್ತರ ಪಾತ್ರ ಹೆಚ್ಚಿನದು. ಒಂದು ರೀತಿಯ ಚುಚ್ಚು ಮಾತಿನ ಮೂಲಕ ಪ್ರಭು ಯೇಸು ಕ್ರಿಸ್ತರು ಆಕೆಯಲ್ಲಿದ್ದಂತಹ ಅಚಲ ವಿಶ್ವಾಸವನ್ನ ಇತರರಿಗೆ ತೋರಿಸಿಕೊಡುತ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಈಕೆಯ ಈ ಪ್ರಾರ್ಥನೆ, ಈ ವಿನಂತಿ ನಮ್ಮೆಲ್ಲರ ಪ್ರಾರ್ಥನೆ ಜೀವನಕ್ಕೆ ಹಿಡಿದಂತಹ ಕನ್ನಡಿ. ಆಕೆಯಂತೆ ನಾವು ಪ್ರಾರ್ಥಿಸುತ್ತೇವೆ, ಆಕೆಯಂತೆ ನಾವು ಎಡೆಬಿಡದೆ ಪ್ರಾರ್ಥಿಸುತ್ತೇವೆ. ಆದರೆ ಉತ್ತರ ಸಿಗದೆ ಹೋದಾಗ ನಾವು ವಿಶ್ವಾಸವನ್ನು ಕಳೆದುಕೊಳ್ಳುತ್ತೇವೆ. ಆದರೆ ಆಕೆ ಹಾಗೆ ಅಲ್ಲ. ಒಮ್ಮೆ ಪ್ರಾರ್ಥಿಸಿದ ಆಕೆ ಯೇಸು ಮೌನ ತಾಳಿದ್ದನ್ನು ಕಂಡು ಶಿಷ್ಯರ ಮಾತುಗಳನ್ನು ಕೇಳಿದ್ದಾಗ್ಯೂ ಯೇಸು ಮಾತನಾಡದೆ ಹೋದಾಗ ಪ್ರಭು ಸಹಾಯ ಮಾಡಿ ಎಂದು ಮತ್ತೆ ಪ್ರಾರ್ಥಿಸುತ್ತಾಳೆ. ನಾನು ನಿನಗಾಗಿ ಬಂದವನಲ್ಲ, ಇಸ್ರಾಯೇಲ್ ಜನತೆಗಾಗಿ ಬಂದವನು ಎಂದಾಗಿಯೂ ಸ್ವಾಮಿ ನನಗೆ ಸಹಾಯ ಮಾಡಿ ಎಂಬಂತಹ ಆ ವಿಶ್ವಾಸದ ಪ್ರಾರ್ಥನೆಯನ್ನು ಆಕೆ ಮುಂದಿಡುತ್ತಾಳೆ. ವಿಶ್ವಾಸವನ್ನು ಕಳೆದುಕೊಳ್ಳುವುದಿಲ್ಲ, ಧೈರ್ಯವನ್ನು ಕಳೆದುಕೊಳ್ಳುವುದಿಲ್ಲ. ಮತ್ತೆ ಮತ್ತೆ ಪ್ರಭು ನನಗೆ ದಯತೋರಿ, ನನಗೆ ಸಹಾಯ ಮಾಡಿ ಎಂದು ಪ್ರಾರ್ಥಿಸುತ್ತಾಳೆ. ಈಕೆಯಿಂದ ನಾವು ಕಲಿಯಬೇಕಾದಂತಹ ಒಂದು ಅಂಶ, ನಮ್ಮ ಪ್ರಾರ್ಥನೆಯಲ್ಲಿ ವಿಶ್ವಾಸವನ್ನು ಕಳೆದುಕೊಳ್ಳದೆ ನಿರಂತರವಾಗಿ ಪ್ರಾರ್ಥಿಸುವಂಥದ್ದು. ಎರಡನೆಯದಾಗಿ ಯೇಸುಕ್ರಿಸ್ತರು ಹೇಳುತ್ತಾರೆ, ಮಕ್ಕಳ ಆಹಾರವನ್ನು ತೆಗೆದು ನಾಯಿಗಳಿಗೆ ಎಸೆಯುವುದು ಸರಿಯಲ್ಲ. ಈ ಮಾತನ್ನು ಕೇಳಿದ್ದಾಗಿಯೂ ಆಕೆ ಹೇಳುತ್ತಾಳೆ, ನನಗೆ ಇಡೀ ಭೋಜನದ ಅವಶ್ಯಕತೆ ಇಲ್ಲ, ಒಂದು ತುಣುಕಿದ್ದರೂ ಸಾಕು, ಒಂದೇ ಒಂದು ತುಣುಕು ಸಿಕ್ಕರೂ ಸಾಕು. ಹೇಗೆ ನಾಯಿಗಳು ಆ ತುಣುಕನ್ನ ಪಡೆದು ಸಂತೋಷ ಪಡುತ್ತವೋ ಹಾಗೆ ನನಗೆ ಸ್ವಾಮಿ ಇಡೀ ಆಹಾರದ ಅವಶ್ಯಕತೆ ಇಲ್ಲ, ಕೆಲವೇ ಚೂರು ಆಹಾರದ ಒಂದು ತುಣುಕು ಸಿಕ್ಕರೂ ಸಾಕು. ಆಕೆ ವಿಶ್ವಾಸವನ್ನು ನೋಡಿ. ಯೇಸು ಸೈ ಎಂದರೆ ಒಂದು ತುಣುಕು ಸಾಕು, ಅಷ್ಟೇ. ಒಂದು ಸ್ಪರ್ಶ ಸಿಗದೆ ಹೋದರೂ ಪರವಾಗಿಲ್ಲ, ಹಿಂದಿಲಿಂದ ಒಂದೇ ಒಂದು ಮಾತನಾಡಿದರೂ ಸಾಕು, ನಿಮ್ಮ ಆಶೀರ್ವಾದವೇ ಸಾಕು, ಕೃಪೆಯೇ ಸಾಕು ಎಂಬಂತಹ ಮಾತುಗಳನ್ನು ಆಕೆ ಹೇಳುತ್ತಾಳೆ. ಆದ್ದರಿಂದಲೇ ಪ್ರಭು ಯೇಸು ಕ್ರಿಸ್ತರು ಕೊನೆಗೆ ಸಂಬೋಧಿಸಿದಂತಹ ಮಾತು, ತಾಯಿ ನಿನ್ನ ವಿಶ್ವಾಸ ಅಚಲವಾದುದು. ಹೀಗೆ ಆಕೆಯಂತೆ ನಾವು ಸಹ ನಮ್ಮ ಪ್ರಾರ್ಥನೆಯಲ್ಲಿ ಸೈರಣೆಯನ್ನ ಕಳೆದುಕೊಳ್ಳದೆ ದೀನತೆಯಿಂದ ವಿನಯತೆಯಿಂದ ಪ್ರಾರ್ಥಿಸೋಣ. ಏಕೆಂದರೆ ನಮ್ಮನ್ನು ಆಲಿಸುವಂತಹ ದೇವರು ನಮಗೆ ಬೇಕಾದ ಸಕಲವನ್ನು ದಯಪಾಲಿಸುತ್ತಾರೆ. ಪ್ರಭು ಯೇಸು ಕ್ರಿಸ್ತರಿಗೆ ಎಲ್ಲವೂ ತಿಳಿದಿತ್ತು, ಆದರೂ ಆಕೆಯಲ್ಲಿದ್ದಂತಹ ವಿಶ್ವಾಸದ ಆ ಪ್ರಕಟಣೆಗಾಗಿ ಕಾಯುತ್ತಿದ್ದರು. ಹಾಗೆಯೇ ನಮ್ಮ ವಿಶ್ವಾಸದ ಆಳವನ್ನು ಪ್ರಭು ಯೇಸು ಕ್ರಿಸ್ತರು ಅರಿತಿದ್ದಾರೆ. ಆ ವಿಶ್ವಾಸ ಬೆಳೆಯಲಿ, ಸ್ವಾಮಿ ನನ್ನ ವಿಶ್ವಾಸವನ್ನು ಅಧಿಕರಿಸಿ ಎಂದು ಪ್ರಾರ್ಥಿಸೋಣ. ಪ್ರಭು ಯೇಸು ಕ್ರಿಸ್ತರ ಸ್ಪರ್ಶದಿಂದ, ಅವರ ಕೃಪೆಯಿಂದ ನಮ್ಮ ಜೀವನದಲ್ಲಿ ನಾವು ಸಾರ್ಥಕತೆಯನ್ನು ಕಂಡುಕೊಳ್ಳೋಣ. ಅವರ ಮಾತಿನಲ್ಲಿ ವಿಶ್ವಾಸವಿರಿಸುತ್ತಾ ನಮ್ಮ ಪ್ರಾರ್ಥನೆಯಲ್ಲಿ ಬೆಳೆಯುವಂತಹ ಪ್ರಯತ್ನವನ್ನು ಮಾಡೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.